ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಸ್ಟೀರಿಯಸ್ ಬ್ರೋ. ನಾನಿವತ್ತು ಹೋಗ್ತಾ ಇದ್ದೀನಿ ಬರ್ಕಣಕ್ಕೆ, ಆಗುಂಬೆ ಹತ್ರ ಇರೋ ಒಂದು ಬರ್ಕಣ ಅಂತ ಹೇಳಿ. ಇಲ್ಲಿ ತುಂಬ ಅಡ್ವೆಂಚರ್ ಆಗಿದೆ, ತೋರಿಸ್ತೀನಿ ನಾನು ನಿಮಗೆ ಹೆಂಗಿದೆ ಅಂತ ಪ್ಲೇಸು. ನಾನು ಹೊರಟಿದ್ದೀವಿ ಟ್ರೆಕ್ಕಿಂಗ್ ಮಾಡಿಕೊಂಡು, ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು. ಓ ಇಲ್ಲಂತೂ ಸಿಕ್ಕಾಪಟ್ಟೆ ಇಬ್ಬರೇ ಹೋಗ್ತಿರೋದು. ಆ್ಯಕ್ಚುಲಿ ಇಲ್ಲಿ ಹೋಗೋವಾಗಿಲ್ಲ, ನಾವು ಊರಿಗೆ ಬಂದಿದ್ವಲ್ಲ ಹಾಗೆ ಇಲ್ಲಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹದಿನೈದು ದಿನದ ಕೆಳಗಡೆ ಆನೆ ಬಂದಿತ್ತಂತೆ. ಆ್ಯಕ್ಚುಲಿ ನನಗೆ ಒಂದು ಕಡೆಯಿಂದ ಫುಲ್ಲು ಫುಲ್ಲು ನೋಡ್ತಾ ಇರ್ಬೋದು ನೀವು, ಎಲ್ಲ ಕಡೆ ಫುಲ್ಲು ಕಾಡು ಕಾಡು. ಏನಂತ ನಿಜವಾಗ್ಲೂ ನನಗಂತೂ ಗೊತ್ತಾಗ್ತಿಲ್ಲ. ಅಣ್ಣ, ಆನೆ ಇದ್ದರೆ ಏನು ಮಾಡೋಣ? ಹಾಂ
ಮಾಡೋದೇನೋ ನೋಡೋದು ಅಷ್ಟೇ. ಹುಡುಗಿಯರಿದ್ರೆ ಬಿಟ್ಟು ಓಡಾತೀನಿ ನಾನು.
ಮಗ, ನಾವು ದಾರಿ ಗೀರಿ ತಪ್ಪೋದ್ವೇನಾ? ಹಾಂ, ನಾನು ಬರಲ್ಲ ಇದುವರೆಗೂ, ನಂಗೆ ಇದ್ರ ಬಗ್ಗೆನೇ ಗೊತ್ತೇ ಇಲ್ಲ ಮಗ. ಇದೆಂತ ಎಲ್ಲ ಜೆ ಸಿ ಬಿ ಗಿಸ್ಪಿ ಎಲ್ಲ ಹೊಡೆದು ಇದು ಮಾಡಿ ಇಟ್ಟಾರಲ್ಲ ಮಗ.
ಅಲ್ಲ, ರೋಡ್
ಯಾರು ಓಡಾಡ್ಯಾರ ಕಣ, ಓಡಾಡ್ಯಾರ. ಫಾರೆಸ್ಟ್ ಆಫೀಸರ್ ಆಗಿದ್ರೆ ಹೇಳೋಣ ಅಷ್ಟೇ. ಏನಂತ್ಯ ಇದ್ರ ಬಗ್ಗೆ
ನಮಗೆ ನನ್ನ ಅನಿಸಿಕೆ ಇಲ್ಲ.
ಮಗ? ಇಲ್ಲೇ ಹೋಗದಾ
ಹಾಂ, ಇಲ್ಲ, ಪಕ್ಕ ಒಳಗೆ ಹೋಗಂಗಿಲ್ಲ ಅಂತ ಸ್ಟೇಟಸ್ ಹಾಕ್ಯಾರ ನಂಗೆ.
ಪಕ್ಕ ಅಂತ್ಯಾ? ಎಲ್ಲೆ ಈ ದೊಡ್ಡ ಕಾಡಲ್ಲಿ ನಾನು ನನ್ನ ಫ್ರೆಂಡು ನಾನು ನನ್ನ ಫ್ರೆಂಡ್ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಆ್ಯಕ್ಚುಲಿ ಇಲ್ಲಿಗೆ ಹೋಗಂಗಿಲ್ಲ.
ಸಖತ್ ಕೋಡಿದೆ ಮಗ,
ಅಬ್ಬಬ್ಬಬ್ಬ, ಏನು ಕೋಲ್ಡಿದೆ ಮಗ. ಹಾಂ
ಸಖತ್ ಕೋಡಿದೆ ನೀರು.
ಮಗ,
ಹ್ಞೂ,
ಇಲ್ಲೋಡ ಕಲ್ಲು ಹಾಕ್ಯಾರೆ, ಅಲ್ಲ ಗೇಟ್ ಹಾಕ್ಯಾರೆ, ಕೀ ನೋಡ, ಕೀನು ಹಾಕ್ಯಾರೆ, ಪಕ್ಕದಲ್ಲಿ ರೂಟ್ ಐತೆ.
ನೀ ಯಾರು ರೂಟಲ್ಲಿ ನಾ ಈ ರೂಟಲ್ಲಿ ಬರ್ತೀನಿ.
ಮಗ ನಿಂಗೆ ಭಯ ಆಗ್ತಿಲ್ಲೇನೋ ಮಗ? ಇಬ್ಬರೇ ಬಂದಿದ್ದೀವಿ ಕಡಲು. ಅಲ್ಲ ನನಗೇನು ಅಲ್ಲ, ಫಾರೆಸ್ಟ್ ಆಫೀಸರ್ದು ಭಯನೇ ಆಗ್ತಿಲ್ಲ, ನನಗೆ ಭಯ ಆಗ್ತಿರೋದು ಆನೆದೊಂದೇ.
ನಂಗೆ ನಾನೇ ಬಂದರೆ ನಾನು ಓಡೋಗ್ತೀನಿ, ನೀನು ನೋಡಿ ನೀನು ನೋಡೋಕ್ಕಾಗಲ್ಲ.
ಬೇವರ್ಸಿ ಎಂಥ ಫ್ರೆಂಡಲ್ಲಿ ಮಗ. ಇಲ್ಲಿ ನಿಜವಾಗ್ಲೂ ಚಪ್ಪಲ್ ಹಾಕೊಂಡು ಹೋಗೋಕ್ಕಾಗಲ್ಲ ಕಣ. ಹಾಂ
ನಾನು ನನ್ನ ಚಪ್ಪಲಿಂದ sound A B S active ಆಗಿದೆ.
ಮಗ, ಆನೆ ಇದ್ದರೆ ಆನೆ ಹೆಜ್ಜೆಗೆ ಇರತ್ತೆ ತಾನೆ?
ಹ್ಞೂ,
ಹಾಂ
ನಾವು ಆ ಕಡೆಯಿಂದ ಬರೋದಾಗಿದ್ರೆ ನಾ ಹಿಂದ್ಗಡೆ ಬರ್ತೀವಿ, ಎದುರುಗಡೆಯಿಂದ ಬರೋದಾಗಿ.
ಮಗ, ಇದೇನಾ? ಇದೇ ಹೌದಾ?
ಏ ಅಲ್ಲಿ ನಾನು ಅರಡು ಅಂತ ಹಾಕ್ಯಾರ ಮರ, ಎಷ್ಟು ಇದೇನ ಕೇಳ್ತೀನಿ. ನಿಮ್ಮಳೆ ಬಾಯಿ ಬರ್ತದೆ ಮೇಲೆ ನಿಮ್ಮಳೆ ಇರ್ತದೆ.
ಇಂಬಳ ಇಲ್ಲ,
ಈ ಜಾರ್ಕಿ ಕಣ, ಎ ಬಿ ಎಸ್ ಇಲ್ಲ ಈಗ.
ಎ ಬಿ ಎಸ್ ಬೇಡ, ಎ ಬಿ ಎಸ್ ಎಂತಕ್ಕ? ಹಾಂ
ಚಪ್ಪಲಿಗಿರೋ ಚಪ್ಪಲಿ ಹಾಕೊಂಡ್ಲಲ್ಲ.
ಮಗ ಚಪ್ಪಲ್ ತಿನ್ನೇ ಹೇಳ ಮಗ, ಹೆಚ್ಚು ಕಮ್ಮಿ ಇಲ್ಲೆಲ್ಲ ಓಡಾಡದೆ ತುಂಬ ಟೈಮ್ ಆಗಿದೆ ಕಣೋ. ಯಾರು
ಹ್ಞೂ ಹೌದು, ಯಾರು ಓಡಾಡ್ತಿಲ್ಲ. ಇಲ್ಲಾಂದ್ರೆ ಇದೆ ಈ ಕಸ ಎಲ್ಲ ಉಳಿತಿರ್ಲಿಲ್ಲ, ಯಾವ್ದಾದ್ರು ಒಂದು ಎಚ್ಚರ ಬೀಳ್ತಿತ್ತು ಕಾಲಿಂದ.
ಮಗ? ಅಲ್ಲ, ನಾವು ಹೋಗ್ತಿರೋ ದಾರಿ ಸರಿ ಇದೆಯಾ ಮಗ? ಗೂಗಲ್ ಮ್ಯಾಪ್ ಇತ್ತು ಕಣ.
ಅಲ್ಲ ಹೌದು, ಮ್ಯಾಪ್ ಹಾಕೋಬೋದು.
ತಡಿ, ನೆಟ್ವರ್ಕ್ ಅದು. ಅಯ್ಯ ಮಗ, ಮೂರು ರೂಟ್ ಅಂತೂ ತುಂಬ ಕನ್ಫ್ಯೂಸ್ ಆಗಿದೆ. ಯಾವ ಕಡೆ ಹೋಗ್ಬೇಕು ಅಂತ ನಮಗೂ ಗೊತ್ತಾಗ್ತಿಲ್ಲ. ಕಾಡೊಳಗಡೆ ಬಂದುಬಿಟ್ಟಿದ್ದೀವಿ ಆಲ್ರೆಡಿ, ನಾನು ನನ್ನ ಫ್ರೆಂಡು. ನಿಜವಾಗ್ಲೂ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಗೂಗಲ್ ಮ್ಯಾಪಲ್ಲಿ ಗೂಗಲ್ ಮಾಡಿ ನೋಡಿದ್ರೆ ಹೆಚ್ಚು ಕಮ್ಮಿ ಐವತ್ಮೂರು ಕಿಲೋಮೀಟ್ರ್ ತೋರಿಸ್ತಿದೆ.
ಐವತ್ಮೂರು
ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ ಈ ಕಾಡಲ್ಲಿ. ಓ ಮೈ ಗಾಡ್, ನನಗೆ ಯಾಕಾದ್ರೂ ಬೇಕಿತ್ತಿದು. ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಭಯ ಏನಕ್ಕಪ್ಪ ಅಂತ ಹೇಳಿದ್ರೆ, ಆನೆ ಎಲ್ಲಿ ಬಂದ್ಬಿಡುತ್ತ, ಎಲ್ಲಿ ಹಾಕೊಂಡು ತುಳ್ದಾಡ್ಬಿಟ್ರೆ ಏನು ಮಾಡೋಣ ಮಗ? ಮರ ಬಿದ್ದೈತೆ
ಹಾರಲ್ಲ.
ಮಗ, ಇದು ಯಾವುದೋ ಚೂತ್ಯ ಫಾಲ್ಸ್ ಆಗಿರ್ಬೇಕು, ಈಗ ಮಜಾ ಇರತ್ತೆ ಮಗ. ಇವಾಗ ಆನೆ ಬಂದರೆ ಇದನ್ನೆಲ್ಲ ಹಾರ್ಕು ಬರ್ಬೇಕು ಕಣ ನಾವು.
ಹ್ಞೂ ಹಾಕು ಬರ್ಬೇಕು. ನಾನು ಅಡಿಗಡೆ ಹೋಗ್ತೀನಿ, ಹಾರಲ್ಲ. ಏ ಕರೆಕ್ಟ್ ಹಾರ್ಬೋದು ಈಸಿ
ಆನೆಗೆ ಅದೆಲ್ಲ ಒಂದು ಲೆಕ್ಕನೇ ಅಲ್ಲ ಗುರು.
ಅಲ್ಲ.
ಸರ್ಕದ ರೋಡಿಂದ ತೆಗೆದು ಹೊರಗಡೆ ಹಾಕ್ತಿರತ್ತೆ. ನಿಜವಾಗ್ಲೂ ನಾವು ಹೋಗ್ತಿರೋ ದಾರಿ ಸರಿ ಇದೆಯೇನೋ?
ಹ್ಞೂ ಏ ಮಗ ಕರೆಕ್ಟ್ ಇದೆ ನಡಿ.
ಇದೇನಾ?
ಚೂತ್ಯ ಮಾಡ್ತಿದ್ದೆ ಈ ಗೂಗಲ್ ಮ್ಯಾಪ್.
ಗೂಗಲ್ ಮ್ಯಾಪ್ ಚೂತ್ಯ ಮಾಡ್ತಿದ್ಯಾ ನಮಗೆ?
ಹಾಂ, ನಾವು ಅದಕ್ಕೆ ಚೂತ್ಯ ಮಾಡೋಣ.
ಆ ಮರ ನೋಡಿ ಮಗ,
ಹ್ಞೂ ಹಬ್ಬ ಅಂದ್ಕೊಂಡ ಹಬ್ಬ ಅಂದ್ಕೊಂಡ
ಹಂಗಿರಲಿ,
ನಾನು ಕೂಗ್ತಿಲ್ಲ ನನ್ನ ಚಪ್ಪಲಿ ಈಗ
ಸರಿ ಆಯ್ತದಿ, ಬೇಜಾರಾಗ್ಬಿಡ್ತು.
ಅಲ್ಲ.
ನನ್ನ ಒಡೆಯ ನನ್ನನ್ನು ಬಿಟ್ಬಿಟ್ಟ, ಚೀತು ಅಂತ ಚೀತು ಅಂತ ಉಗಿದ್ಬಿಟ್ಟ
ವ್ಯೂ ಪಾಯಿಂಟ್ ಅಲ್ಲ ಕೂಗ್ತಿಲ್ಲ ಅದಾ ಆ ಕಡೆಯಿಂದ ಬರ್ಬೋದು ಗುರು.
ಮಗ. ಆ ಇದನ್ನ ನೋಡಿ ಒಂದ್ಸತಿ ಯಾವ ಕಡೆಯಿಂದ
ಆ ಕಡೆಯಿಂದ ಆಗುಂಬೆಗೆ ಹೋಗಿ ಆಚೆ ಒಂದು ಹಾಂ ಆ ಕಡೆಯಿಂದ ಬರ್ಬೋದು.
ಕಾರ್ಕಳ ಹೋಗಿ
ನಮ್ಮನೆ ಚೂತ್ಯ ಮಾಡ್ತಾ ಐವತ್ತೆರಡು ಕಿಲೋಮೀಟರ್ ಬನ್ನಿ ಅಂತ. ಈಗ ಎಷ್ಟು ದೂರ ಟ್ರೆಕ್ಕಿಂಗ್ ಅಂತ ತೋರಿಸ್ತಿಲ್ಲ ಇದು.
ಮಗ, ನಾವು ಆಲ್ರೆಡಿ ಒಂದು ನಾಲ್ಕು ಕಿಲೋಮೀಟ್ರ್ ಬಂದಿಲ್ಲ, ನಾಲ್ಕು ಕಿಲೋಮೀಟ್ರು
ಹಾಂ ಬಂದ್ವಿ ನಾಲ್ಕು ಕಿಲೋಮೀಟರ್ ಬಂದಿದೆ.
ಅಲ್ಲಿ ನಡ್ಕೊಂಡೇ ಬಂದಿದ್ದೀವಲ್ಲೋ. ಏನೇನಾ ಇದೇ ಫಾಲ್ಸಾ?
ದೂರ ಇದೆ ಮಗ.
ಮಗ ನೀರು ಹೋಗ್ತಿರೋದು ಈ ಕಡೆ.
ಫಾಲ್ಸ್ ಹೆಂಗೆ ಮುಂದೆ ಹೋಗುತ್ತಲ್ಲ. ಹ್ಞೂ
ನಾವೇನು ಮಗ, ಮಳೆ ಸ್ಟಾರ್ಟ್ ಆಯ್ತು ಅಂದರೆ ಗುಡು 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 ಫಸ್ಟ್ ಓಡ್ ಬಂದ್ಬಿಡ್ಬೇಕು. ಹೊಲುಡಲ್ಲಿ ಕಾಡ್ಕೊಳ್ಳಿ
ಮೈ ಉಣ್ತಿದ್ದೀವಿ
ಕಾಡು ಕಾಡು ಕೋಳಿ ಓಡಿ ಬಂದಿತ್ತ ಮಗ. ನನಗೇನು ಅವ್ರು ಬಂದಿ ಮಗ, ಮುಕ್ಳರ ಮಳೆ ಬಂದರೆ ಹೆಚ್ಚು ಕಮ್ಮಿ ಇಲ್ಲಿ ತನಕ ಬರ್ಬೋದೇ ನೀರು ಪಕ್ಕ.
ಹಾಂ
ನಾವಿಬ್ರು ನಂಗೆ ಮೊದಲು ಎಲ್ಲಿ ಮಗ ಅದಲ್ಲ,
ಕ್ಲಾರ ನೋಡಿ ಇಲ್ಲಿ ನೋಡಿ. ಏ ಮಗನ
ಆ್ಯಕ್ಚುಲಿ ನಾವು ಫಾಲ್ಸ್ ಹತ್ರ ಬಂದ್ವಿ. ಅಬ್ಬಾ, ಇಷ್ಟು ದೂರ ಬಂದಿದ್ದು ಮಗ.
ಸಾರ್ಥಕ ಆಯ್ತು.
ಯಾರು ಇದಾರೆ ಅನ್ಸತ್ತೋ. ನೀರು ಬಾಟ್ಲೆಲ್ಲ ಇದೆಯೋ
ನೋಡಿ, ಯಾರೋ ಹೋಗಿದ್ದಾರೆ. ಇಲ್ಲ,
ನೋಡಲ್ಲಿ, ನೀರು ಬಾಟ್ಲೆಲ್ಲ ಇದೆ.
ಅದು ಅವಾಗ
ಅಯ್ಯೋ, ಯಾರು ಇದ್ದಾರೋ
ಟೂರಿಸಮ್, ಅವಾಗ ಟೂರಿಸಮ್ ತೆಗ್ದಿಲ್ಲ, ಹಂಗೆ
ಹಂಗಂತೀಯ? ನಿಜನ ನಂಬೋದಾ? ಇದೇ ಬರ್ಕಣ ಫಾಲ್ಸ್. ಇವಾಗ ನಾನು ವ್ಯೂ ಪಾಯಿಂಟು ಬಂದ್ವಿ ಅಂತೂ ಫೈನಲಿ.
ವ್ಯೂ ಪಾಯಿಂಟ್.
ಎಲ್ಲ ಹಿಚ್ಕೊಂತ ಹಿಚ್ಕೊಂತ ಎಲ್ಲ ಬಂದಿದ್ದೀವಿ ಅಲ್ಲಿಂದ ಇಲ್ಲಿ ತನಕ.
ವಾ,
ಮಗ ಮಗ
ಏನು ಗುರು, ವಾ,
ವಾ ಮಗ ಮಗ
ಇಲ್ಲಿ ನೋಡಿ ಇಲ್ಲಿ. ವಾವ್, ಸೂಪರ್ ಇದೆ ಗುರು, ಬಂದಿದ್ದಕ್ಕೂ ಸಾರ್ಥಕ.
ಉಯ್ ಬಂದಿದ್ದಕ್ಕೂ ಸಾರ್ಥಕ ಮಗ. ವಾ
ವಾವ್, ಸೂಪರ್ ಇದೆ ಗುರು, ಅಲ್ಟಿ.
ಮಗ ಅಲ್ಟಿ. ನಾನು ನಿಜವಾಗ್ಲೂ ನನ್ನ ಲೈಫಲ್ಲಿ ಇದು ಫಸ್ಟ್ ಟೈಮ್ ನಾನು ನೋಡಿದ್ದು.
ವಾ, ಸೂಪರ್ ಇದೆ ಗುರು.
ಏನು ವ್ಯೂ ಇದು ಮಗ, ಎಷ್ಟಿದೆ ನೋಡು. ಸೇಮು ಜೋಗ್ ಜಲಪಾತ ಇದ್ದಂಗೆ ಇದೆ ಕಣೋ. ಅಲ್ಲ ಅಂದರೆ
ಅದಾರು ಅದಾರು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಲ್ಲ, ಫುಲ್ಲು ಸ್ಯಾಟಿಸ್ಫ್ಯಾಕ್ಷನ್.
ಇದು ನೋಡು, ಒಂದು ಅಲ್ಲಿಂದ ಒಂದು ಬೀಳತ್ತಾ ಅಲ್ಲಿ. ವಾಹ್ ಮಗ.
ಅಕ್ಕ, ಸಾಕತ್ತಲ್ಲಿದೆ.
ಹ್ಮ್ ಏಯ್ ಮಗ ಮಗ ಅಂಟ್ಕೊಂಬೇಡ ಅಂಟ್ಕೊಂಬೇಡ ಜಾಸ್ತಿ
ಹೌದು ಮಾರೆ, ನಮ್ಗೆ ಆಚಾರಕ್ಕೆ. ವಾವ್, ಅಮೇಝಿಂಗ್ ಇದೆ ಮಗ, ಅಮೇಝಿಂಗ್ ಆಗಿದೆ, ಅಮೇಝಿಂಗ್ ಆಗಿದೆ.
ಮಗ. ಸೂಪರ್ ಕಣೋ, ಅಲ್ಟಿ. ಸೂಪರ್ ಅಲ್ಲ ಮಗ?
ವಾ,
ಮಗ ಈ ಒಂದು ಕ್ಷಣಕ್ಕೋಸ್ಕರ ನಾನು ಕಾಯ್ತಾ ಇದ್ದಿದ್ದು. ಅಷ್ಟೊಂದು ಅಷ್ಟು ದೂರದಿಂದ ಬಂದ್ವಿ. ವಾಹ್,
ಆಗುಂಬೆ ಅಂದರೆ
ಅಲ್ಲಿ ಅಮೆಝಾನ್ ಫಾರೆಸ್ಟ್ ಇದ್ದಂಗಿಲ್ವಾ ಮಗ?
ಓ
ಹಾ, ಅದು ಫಾಗ್ ನೋಡ್ ಮಗ ಹೆಂಗ್ ಬರ್ತಿದೆ ಕೆಳಗಡೆಯಿಂದ.
ಸಾಕಾಗಿದೆ.
ಆ್ಯಕ್ಚುಲಿ ಇದು ವಿಡಿಯೋದಲ್ಲಿ ನೋಡೋ ಅಂಥದ್ದಲ್ಲ, ಆ್ಯಕ್ಚುಲಿ ನೀವು ಕಣ್ಣಾರ ನೀವು ನೀವು ಎಂಜಾಯ್ ಮಾಡ್ಬೇಕು ಅದನ್ನು. ಮಳೆ ಕಮ್ಮಿ ಇದೆ, ಅದಕ್ಕೆ ನೀರು ಕಮ್ಮಿ ಇದೆ ಅಲ್ಲಿ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಬರ್ತಾ ಇರೋದು.
ಕೆಂಪಾಗಿ ಬರ್ತಿತ್ತು ಅದು.
ಹಾಂ ಮಗ, ಇದು ಬಂತು ಮಂಜು, ಕಾಣಲ್ಲ ಮಗ.
ಫಾಗ್ ಬಂತು, ಕಾಣಲ್ಲ ಈಗ.
ಸೂಪರ್ ಕಣೋ, ಅಲ್ಟಿ.
ವಾ,
ಇಷ್ಟು ದಿನ ವೆಯ್ಟ್ ಮಾಡಿದ್ದಕ್ಕೂ ನಾನು ಇಲ್ಲಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದಕ್ಕೂ ಸಾರ್ಥಕ ಗುರು.
ಶರತ್ತು ಮಾಡ್ತೀನಿ.
ಶರತ್ತಿಗೆ ಮಾಡೋಕ್ಕೆ ಏನು ಮಾಡ್ತೀಯ, ಇದಿಲ್ಲ ಅಲ್ಲ ನೆಟ್ವರ್ಕ್. ಇವತ್ತಿನ ವೀಡಿಯೋ ಹೇಗಿತ್ತು? ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಹೊಸ ಹೊಸ ವೀಡಿಯೋಗಾಗಿ ನಿಮ್ಮ ಮಿಸ್ಟೀರಿಯಸ್ ಬ್ರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್ ಎಲ್ಲರಿಗೂ, ಟೇಕ್ ಕೇರ್, ಬಾಯ್ ಬಾಯ್.